ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣ.
ಗುರುಗಳೇ, ಕನ್ನಿಸ್ವಾಮಿಗಳು ವ್ರತಾಚರಣೆಯನ್ನು ಹೇಗೆ ಮಾಡಬೇಕು, ಅದರ ಬಗ್ಗೆ ಸ್ವಲ್ಪ ಮಾಹಿತಿನ ತಿಳಿಸಿ.
ಮೊದಲನೇ ವರ್ಷ ಶಬರಿಮಲೆಗೆ ಹೋಗುವವರು ಕನ್ನಿಸ್ವಾಮಿಗಳೆಂದು ಕರೆಯಲ್ಪಡ್ತಾರೆ. ಮೊದಲನೇ ವರ್ಷ ಶಬರಿಮಲೆ ಹೋಗುವವರು ಶಬರಿಮಲೆಗೆ ಹೋಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ ಮೇಲೆ ತಾಯಿ ತಂದೆಯ ಅನುಮತಿಯನ್ನು ಪಡೆಯಬೇಕು. ಮದುವೆಯಾಗಿದ್ದರೆ ಮನೆಯವರ ಅನುಮತಿಯನ್ನು ಪಡೆಯಬೇಕು. ನಂತರ ಒಳ್ಳೆಯ ಒಬ್ಬ ಸದ್ಗುರುವನ್ನ ಹುಡುಕಿ ಮಾಲೆಧಾರಣೆ ಮಾಡಲಿಕ್ಕೆ ಅವರ ಹತ್ರ ಹೋಗಿ ಕೇಳಬೇಕು. ಗುರುಗಳನ್ನು ಹುಡುಕಿ ಹೋಗೋದಕ್ಕೆ ಮುಂಚೆ ತಾಯಿ ತಂದೆಗೆ ಒಂದು ಕಾಲು ರೂಪಾಯಿ ಎಲೆ ಅಡಿಕೆ ಇಟ್ಟು ಕೊಟ್ಟು ಅವರುಗಳ ಪಾದಕ್ಕೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ನಂತರ ಗುರುಗಳ ಹತ್ರ ಮಾಲೆ ಧಾರಣೆ ಮಾಡಿಕೊಂಡು ಗುರುಗಳ ಮೂಲಕವಾಗಿ ಉಪದೇಶವನ್ನು ಪಡೆಯಬೇಕು. ಉಪದೇಶ ಅಂದ್ರೆ ಏನು? ಶಬರಿಮಲೆ ಯಾತ್ರೆಯ ನಿಯಮ ಕ್ರಮಗಳ ಬಗ್ಗೆ ತಿಳುವಳಿಕೆಯನ್ನು ಪಡೆಯುವಂತ ವಿಷಯವೇ ಉಪದೇಶ. ಶಬರಿಮಲೆಗೆ ಮಾಲೆ ಹಾಕಿದ ಕೂಡಲೇ ಮಾಲೆ ಧರಿಸಿದವರನ್ನ ಸ್ವಾಮಿ ಅಂತ ಕರೀತಾರೆ. ಅಯ್ಯಪ್ಪ ಸ್ವಾಮಿ ಸಾಕ್ಷಾತ್ ಅವರಲ್ಲಿ ಆಹ್ವಾನ ಆಗಿದ್ದಾರೆ ಅಂತ ಹೇಳಿ ಒಂದು ನಂಬಿಕೆ. ಮಾಲೆ ಧಾರಣೆ ಮಾಡಿದ ಮೇಲೆ ಅವರ ಹೆಸರು ಸುರೇಶ ಅಂತ ಹೇಳಿದ್ರೆ ಸುರೇಶ್ ಸ್ವಾಮಿ ಆಗ್ತಾರೆ, ರಮೇಶ ಅಂತ ಹೇಳಿದ್ರೆ ರಮೇಶ್ ಸ್ವಾಮಿ ಆಗ್ತಾರೆ. ಅವರ ಹೆಸರು ಜೊತೆಯಲ್ಲಿ ಸ್ವಾಮಿ ಅಂಟ್ಕೊಂಡು ಬರ್ತದೆ. ಯಾರೇ ಕರೆದರೂ ಅವರ ಹೆಸರನ್ನ ಹೇಳಿ ಕರೆಯುವಾಗೆಲ್ಲ ಸ್ವಾಮಿ ಅಂತಾನೆ ಕರೆಯುವ. ಅದೇ ತರ ಮಾಲೆಧಾರಣೆ ಮಾಡಿದವರು ಇತರರನ್ನು, ಮಾಲೆ ಹಾಕಿದವರನ್ನ ನೋಡಿದರೆ ಸ್ವಾಮಿ ಶರಣ ಹೇಳ್ಬೇಕು. ಬೇರೆ ಯಾರನ್ನೇ ನೋಡಿದ್ರು ಮಾತಾಡಬೇಕಾದರೆ ಅವರನ್ನ ಸ್ವಾಮಿ ಅಂತಾನೆ ಕರಿಬೇಕು. ಶಬರಿಮಲೆಗೆ ಮಾಲೆಧಾರಣೆ ಮಾಡಿದವರು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ತಣ್ಣೀರು ಸ್ನಾನ ಮಾಡಬೇಕು. ಅದೇ ತರ ಸಂಜೆ ಸೂರ್ಯಾಸ್ತಮನ ಆದ ಮೇಲೆ ತಣ್ಣೀರಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ನಂತರ ಬೆಳಗ್ಗೆ ಸಾಯಂಕಾಲ ಶರಣ ಕೂಗಿ ಅಯ್ಯಪ್ಪನನ್ನು ಬೇಡ್ಕೋಬೇಕು. ಬೆಳಗ್ಗೆ ತಿಂಡಿ ಲೈಟಾಗಿ ತಗೋಬಹುದು. ಮಧ್ಯಾಹ್ನ ಒಂದೊತ್ತು ಶಕ್ತಿ ಶಕ್ತಿ ಅಂತ ಹೇಳಿದ್ರೆ ಊಟ ಮಾಡಬಹುದು. ರಾತ್ರಿ ಲೈಟಾಗಿ ತಿಂಡಿ ತಗೋಬಹುದು. ಅಯ್ಯಪ್ಪನ ದರ್ಶನವನ್ನ ಮಾಡಬೇಕಂತ ಇಚ್ಛಿಸುವವರು ಆ ಒಂದು ಮಂಡಲ ಕಾಲ ನಲವತ್ತೆಂಟು ದಿನ ವೃತಾಚರಣೆಯನ್ನ ಖಂಡಿತವಾಗಿ ಮಾಡಬೇಕು. ನಲವತ್ತೊಂದು ದಿನ ಈಗ ಮಾಡ್ತಾರೆ, ಅದು ಪರವಾಗಿಲ್ಲ. ಆದರೆ ವ್ರತವನ್ನ ಖಂಡಿತವಾಗಿ ಆಚರಣೆ ಮಾಡಲೇಬೇಕು. ಶಬರಿಮಲೆಗೆ ಮಾಲೆ ಹಾಕಿದ ನಂತರ ಅಲ್ಲಿ ಮುಖ ಮತ್ತು ಮೀಸೆ ತೆಗೆಯುವಾಗಿಲ್ಲ, ಗಡ್ಡ ತೆಗೆಯುವಾಗಿಲ್ಲ.
ಶಬರಿಮಲೆ ಮಾಲೆ ಹಾಕಿದ ಮೇಲೆ ಪಾದರಕ್ಷೆಗಳನ್ನು ತ್ಯಜಿಸಬೇಕಾಗುತ್ತೆ. ಬಹಳ ಶುದ್ಧವಾಗಿ ಉಗುರುಗಳನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಎಲ್ಲೇ ಹೋದರೂ ಸಹ ಪೂಜೆಗೆ ಹೋಗುವಾಗ ಅಥವಾ ಮನೆಗೆ ಹೋಗುವಾಗ ಹೊರಗಡೆ ಕಾಲುಗಳನ್ನು ನೀರಿಂದ ಶುದ್ಧವಾಗಿ ತೊಳೆದ ನಂತರ ಪ್ರವೇಶ ಮಾಡಬೇಕು. ಮನೆಯಲ್ಲಾಗಲಿ ದೇವಸ್ಥಾನ ಆಗಲಿ. ಗುರುಸ್ವಾಮಿಗಳು ಏನು ಹೇಳ್ತಾರೆ ಅದನ್ನು ಕೇಳಿ ನಡೆಯಬೇಕು. ಗುರುಗಳೇ ಶಬರಿಮಲೆ ಯಾತ್ರೆಯಲ್ಲಿ ಬಹಳ ಮುಖ್ಯ. ಇಲ್ಲಿ ಗುರು ಮತ್ತು ಶಿಷ್ಯರ ಬಾಂಧವ್ಯ ಬಹಳ ಹತ್ತತ್ರ ಬೆರೆಸುತ್ತೆ. ಅವರು ಸನ್ನಿಧಾನ ಕರ್ಕೊಂಡು ಹೋಗುವಾಗ ಯಾವ್ಯಾವ ವ್ರತ ನಿಯಮಗಳನ್ನು ಹೇಳ್ತಾರೆ ಅದನ್ನು ಕೇಳಿ ನಡೆಯಬೇಕು. ಬೇರೆ ವಿಚಾರಗಳನ್ನು ಗುರುಗಳು ಹೇಳ್ತಾರೆ. ಕನ್ನಿ ಸ್ವಾಮಿಗಳಿಗೆ ಇಷ್ಟೇ ಸಾಕು. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.